ನಮಸ್ಕಾರ gamers, welcome back to another video. So ಇವತ್ತಿನ ವಿಡಿಯೋ ಮತ್ತೊಮ್ಮೆ solo vs squad ನಮ್ಮ ಜೋಡಿ ಬರ್ರಿ ಗೈಸ್. ಇವತ್ತ ನಾವು ಮತ್ತೊಮ್ಮೆ solo vs squad ಮಾಡತ್ತೀವಿ. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಕ್ಲಾಕ್ ಟವರ್ ಹೊಂಟೇನ್ರಿ ಗೈಸ್, ಸೇಮ್ ಬಂಡಲ್ ಹಾಕೊಂಡ್ ಬಂದೇನಿ ಬರ್ರಿ ಗೈಸ್. ಇವತ್ತಿನ ಗೇಮ್ ಪ್ಲೇ ಏನಾಕೈತಿ ನೋಡೋಣ. ಎಲ್ಲರೂ ಗೈಸ್ ಇನ್ನೂ ತನಕ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆ ಟ್ವೆಂಟಿ ಫೈವ್ ಗೇಮಿಂಗ್ ಪಟ ಪಟ ಹೋಗಿ ಜಲ್ದಿನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬರ್ರಿ ಗೈಸ್. ಹಂಗೆ ಎಂಜಾಯ್ ಮಾಡ್ಕೊಂಡ್ ಬರ್ರಿ ಗೈಸ್. ಬರ್ರಿ ಇನ್ ಕೆಳಗೆ ಇಳೋದು ಯಾರ್ಯಾರು ಬಾಡನ್ ಮಕ್ಕಳು ಏನೇನು ಮಾಡ್ತಾರೆ ಕಿತಾಬಾಜಿ ಅಂತ ನೋಡುನು. ಹಂಗ ನೀವು ಇಂಟ್ರೋಗೆ ಎಂಜಾಯ್ ಮಾಡ್ಕೊಂಡ್ ಬರ್ರಿ. Let's go. So guys ಇಲ್ಲಿ ಕ್ಲಾಕ್ ಟವರ್ಗೆ ಬಂದೇನು, ಬಟ್ ಇಲ್ಲಿ ಎನಿಮಿ ಅದಾರಿ ಗೈಸ್. ಯಾರು ಎನಿಮಿ ಅದ ನಿಮ್ಮ ಮನ್ಯಾಗ, ಆದ್ರೆ ಈ ಕಡೆನೇ ಇದ್ದಾರಿ. ಮ್ಯಾಲೆ ಬಂದ ಓಕೆ ಓಕೆ ಈ ಸೈಡ್ ಅದಾನ ಈ ಸೈಡ್ ಅದಾನ. ಹಾಯ್ ಬ್ರೋ ಬ್ರೋ ಆಲಿ ನಿಮ್ಮ ಅವನ ಹಕ್ಕಿ ಮಾಗ ಟೀಮ್ ಮಾಡ್ಬಿಟ್ಟ. ಹಾ ಯಪ್ಪ ಒಬ್ಬನ ವಾ ಡೇರಿಂಗ್ ಏನು ಮಾರ ನಿನ್ನು ಅಗ್ಗ ನೋವನ ಯಾರ ಇಷ್ಟ ಡೇರಿಂಗ ಬೈ ಹೆದರು ರೋ ಮಾರ ಯಾರ್ಗಾರ ಹೆದರು ಇದು ಬಿಡ ಫ್ರೀ ಫೈರ್ ಹಿಂದಿಂತ್ರ ಹೊಡೆಯೋರ್ಗಾರ ಹೆದರ. ಹಾ ಹೋಲಿ ನನಗರ ಹೆದರು ರೋ ಮಾರ. ವಾ ಹಿಂದೆ ಬಂದೇನು ಡೇರಿಂಗ್ ನೋಡೊಂದು ಹೊಡೆದ್ರ ಹೊಡಿತಾನ ಬಿಡು ಬಾಳ್ಯಾನ್ ಮಗ ನಂದೇನು ಹರಿತಾನಂತ ಹಗ್ಗ ನವನ್. ಈ ಡೇರಿಂಗ್ ಭಾಳ ಇಷ್ಟ ಆತ್ ನೋಡ್ಕಾಕ ನನಗೆ. ಬರ್ರಿ ಇಲ್ಲಿ ಮತ್ತೊಮ್ಮೆ ಪ್ಲಾಸ್ಮಾ ತೊಗೊಂಡೇನಿ, ಮತ್ತೊಮ್ಮೆ ಅದ ಸ್ಟ್ರಾಟಜಿ ಯೂಸ್ ಮಾಡ್ತೀನಿ. ಯಾಕಂದ್ರೆ ಇಲ್ಲಿ ಸೈಲೆಂಟ್ ಇರ್ಬೇಕ್ರಿ. ಯಾಕಂದ್ರೆ ಸೈಲೆಂಟ್ನಾಗ ಕಿಲ್ ಮಾಡಿದ್ರೆ ಏನಾಕೈತಿ, ಸೈಲೆಂಟ್ನಾಗ ಅವ್ರ ಮ್ಯಾಲ ಹೊಕ್ಕಾರ ನಮಗೂ ಜೀವಂತ ಇರಾಕ ಚಾನ್ಸ್ ಭಾಳ ಇರ್ತೈತಿ. ಬಟ್ ಇಲ್ಲಿ ಫೈಟ್ ಅರ್ಧ ನಡೆದೈತಿ ಭಾಳ ಉದ್ದ ಅಷ್ಕಿಮ್ಮ ಆಗಲಿ ಆಯ್ ಓ ಯಾವ ಟೀಮ್ ಬಿಟ್ಟು ಇನ್ನೊಂದು ನೋಕ ಟಿ ಎನ್ ಮಾಫಿಯಾ ಬ್ರೋ. ನಿನ್ ಮಾಫಿಯಾ ಏನಿದ್ರು ನಿಮ್ಮ ಊರಾಗ ಇಟ್ಕೋ ಬಾಡ್ಯಾನ್ ಮಗನ, ಇದು ಕರ್ನಾಟಕ ಐತಿ ಬಾರೋ ಬಾ. ಮಿಸ್ ನನ್ನ ಜೋಡಿ ಮಿಸ್ ಮಾಡ್ಕೊಂಡು ಹೇತ ಬಿಡ್ತಿ ಒಪ್ಪಿ. ಅಲ್ಲಿ ಇಲ್ಲಿ ಗ್ರೀನ್ ಫ್ಲಾಶ್ ಬೈ ಹೇತ್ ಬಿಡ. ಹಾ ಯೆಲ್ಲೋ ಕಲರ್ ಫ್ಲಾಶ್ ಅದೀನಿ ಮೊದಲ ಹೇತ್ ಬಿಡು ಅಂತೇನ. ಹಾ ಏನ್ರಿ ಇದು ಇಳ್ತಾ ಇಳ್ತಾ ನಾಲ್ಕಿಲ್ಲ ಯಪ್ಪ. ಕ್ಲಾಕ್ ಟವರ್ ನಂದ ಇಷ್ಕಿ ಮಾಕ ಅಲ್ಲಾಡ್ಸಿ ಹೊಡೆದೆ ನೋಡ್ರಿ, ಅಲ್ಲಿ ಅಲ್ಲಾಡ್ಸಿ ಬಿಟ್ಟೆ ಇಷ್ಕಿ ಮಾಕ. ಹಾ ಹಿಂಗ ಜಿಗದಾಡಿ ಜಿಗದಾಡಿ ಹೊಡೆದೆ ನೋಡ್ರಿ ಶಬರ್ಚಿ ನಾಲ್ಕಿಗಳಿಗೆ. ಹೆಂಗ್ ಬಿತ್ರಿ ಗೈಜು ಹುಲಿಗಳಿಗೆ. ಹುಲಿ ಐದು ಕಿಲ್ಲ ಒಪ್ಪಿ, ಇನ್ನೂ ಎಷ್ಟು ಕಿಲ್ ಬರ್ಬೇಕು? ಬರ್ರಿ ಬರ್ರಿ ಅಷ್ಟು ಬರ್ರಿ, ಕಿಲ್ ಕಿಲ್ ಮೇಲೆ ಕಿಲ್ ಬರ್ರಿ, ಕಿಲ್ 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 ಮೇಲೆ ಕಿಲ್ ಬರ್ರಿ. ಹಾ ಇಲ್ಲಿ ಇಳ್ತಾ ಇಳ್ತಾ ಐದು ಕಿಲ್ ಆಗೈತೆ ಬರ್ರಿಪ್ಪ. ಎ ಕೆ ಎಮ್ ತೊಗೊಂಡ್ ಬರ್ರಿ, ಪ್ಲಾಸ್ಮಾ ಸಾಕು. ಯಾಕಂದ್ರೆ ಎಲ್ಲಾರ್ಗು ಹೊಡೆದು ಮುಗಿಸಿದೆ. ಅದು ಪಿ ನೈನ್ಟೀನ್ ಹೊಡೆದು ಮುಗಿಸಿದೆ. ಯಾಕಂದ್ರೆ ಎರಡು ಸೈಲೆಂಟ್ ಗನ್ ಇದ್ದು. M P forty A K M ತೊಗೊಂಡು ಬರ್ರಿ ಗೈಸ್. ಗೇಮ್ ಪ್ಲೇ ಇದರ್ಲೆ ನಮ್ಮ ಮಾಡೋನು. ಈಗ ಎನಿಮೆ ಓ ಬ್ರೋ ಇನ್ನೂ ಎನಿಮಿ ಹೋಗಿಲ್ಲ ಹೋಗಿಲ್ಲ, ಅದಾರ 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 ಬಂದಿ ಕಾಕ. ಎಲ್ಲಾರ ಕಡೆ ಬರ್ತೀನಿ, ಎಲ್ಲಾರ್ಗು ಪ್ರಸಾದ ಹಂಚ್ತೀನಿ. ಆ ಪ್ರಸಾದ ಹಂಚ್ತೀನಿ, ಗದ್ಲ ಮಾಡಬೇಡ್ರಿ ಕಾಕ, ಎಲ್ಲಾರು ತಗೋರಿ. ಓಕೆ let's go guys. ಇಲ್ಲಿ ಬಂದೇನ್ರಿ, ಬಟ್ ಯಾರು ಎನಿಮಿ ಅದಾರಿ ಗೈಸ್. ಈ ಕಡೆ ಅಂತ ಹೊಡೆದಾರಿ ಗೈಸ್. ಓ ಅಲ್ಲಿ ಅದಾನ. ಓ ಬೈ ಶಬರಿ ಚೆನ್ನಾಗಿ. ಅಯ್ಯೋ ಫೋರ್ ಲೆವೆಲ್ ವೆಸ್ಟು ಇಲ್ಲ ಕಡೆ ಸಾಯೋ ನಿಮ್ಮ ಅವನು ನಿಮ್ಮ ಅವನು O P H S boss bro boss ನಮ್ಮ ಬಾಸ್ how are you? ಹಾ ಎಚ್ ಆರಿಗೆ ಹೊಡೆದಿಲ್ರಿ ಗೈಸ್, ನಾ ಬಾಸಿಗೆ ಬಿತ್ತಲ್ಲ ಹೆಡ್ ಶಾಟ್. ಬೈ ಸಾರಿ ಬೈ, ತಪ್ಪು ತಿಳ್ಕೊಬೇಡ.
ಏನು ಹಂಗೆ ಬೇಜಾರು ಮಾಡ್ಕೋಬೇಡ. ಬೇಜಾರು ಮಾಡ್ಕೋತಿದ್ರೆ ಮಾಡ್ಕೋ ಒಂದ್ ಎರಡು ತಾಸು, ಆಮೇಲೆ ಹೇತ ಬಿಡ ಹೇಳ್ತಾನ. ಹಾ, ಎಲ್ಲ ಬೇಜಾರು ಹೋಗ್ಬಿಡ್ತೈತೆ ಬಾಬಾ. ಹಾ, ಬರ್ರಿ ಗೈಸ್, ಇಲ್ಲಿ ಇನ್ನೊಂದು ಕಿಲ್ ಸಿಕ್ತ. ಆದ್ರ ಇನ್ನೂ ಆಗರಿಲ್ರಿ ಗೈಸ್, ಯಾಕಂದ್ರೆ ಕ್ಲಾಕ್ ಟವರ್ನಾಗ ಇನ್ನೂ ಹೇತಾರ, ಹಂಗ ಹೇತೋ ಹಂಗ ಜನ ಅದಾರ್ರಿ ಗೈಸ್. ಯಾಕಂದ್ರೆ ಮುಚ್ಕೊಂಡು ಬಾಳೋರು ಭಾಳ ಜನ, ಹಿಂದಿಂತ್ರ ಹೊಡೆಯೋರು ಭಾಳ ಜನ, ನಿಮಗೆ ಗೊತ್ತಾ ಇರ್ಬೇಕು. ಸ್ಟಾರ್ಟಿಂಗ್ನ್ಯಾಗ ನಾನ ಹೊಡೆದೆ ಹಿಂದಿಂತ್ರ. ಏನು ಮಾಡ್ತೀರಿ ಗೈಸ್, ಹಣೆ ಬರ. ಇಲ್ಲಿ ಫೋರ್ ಎಕ್ಸ್ ಐತು ಬೈ. ಹಾಂ, ಸಿಕ್ತು ಬರ್ರಿ guys, four X M P forty, let's go with silencer. O P ನಂದು ಒಂದು ಕಿಲ್ ಸಿಕ್ತ. S K H S boss please, ಆ ಬೇಜಾರು ತಗೋಬೇಡ. ಎಚ್ ಎಸ್ ಅಂದ್ರೆ ಏನು ಅದ? ಹಾಂ, ಹಡ್ಸಿಕೆ ಅಂತೂ ಏನು ನನಗಂತೂ ತಿಳಿಲಿಲ್ಲ. ಆ ಬೈ, ಎಲ್ಲದಿರು ಉಲ್ಟ್ಗೋ ತಡಿ ತಡಿ ಯಪ್ಪ, ಲೇ ಹೇಳ್ಬಾರು. ಏ ಬಿಕನಾಶ್ ಬಾಡ್ಯಾ, ಊರ ಹಲ್ಕಟ್ ಬಾಡ್ಯಾ, ಲೇ ಹೇಳ್ರಿ ಬಾರು ಬೈ. ಹಾ, ಹಿಂಗೆ ಬಂದು ಹಿಂಗೆ ಹೊಡೆದು ಹೋದ್ರೆ ಏನು ನೀನು? ಚಲೋ ಗೇಮ್ ಹೊಂಟೈತಿ, ಎಲ್ಲ ಸತ್ಯನಾಶ ಮಾಡಿ ಹೆಣ್ಣ ಎಣ್ಣೆ ಹೆಣ್ಣ್ಯಾಕಿಂತ ಕಡಿಯಾಗಿ ನೋಡಪ್ಪ ನೀ. ಖರೆ ಅನ್ಬೇಕಂದ್ರೆ ಹೆಣ್ಣೆ ಅದು ಹೆಣ್ಣ್ಯಾರ ಬೇಗ ನೀ ಎದಕ್ಕೂ ಬ್ಯಾಡ ಮಾರ್ಯ. ಹಾ, ಏನು ಅದ ಎಲ್ಲೆಲ್ಲಿ ತರ ಬರ್ತಿರು? ಏ ಏನು ಹೇಳ್ಬೇಕ, ನಾ ಒಬ್ಬ ಅದೇನ್ ಕಕ್ಕ, ಕೈ ಕಾಲೆಲ್ಲ ನಡಕ್ತಾವು ಬೈ. ಯಾರೋ ಗಾಡಿ ತಗೊಂಬಂದ್ರು. ಏ ಬೈ, ಅಲ್ಲೇ ಹಾ ಶಬೀರ, ಓ ಶಬೀರ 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 ತಾಯೋ ರಿಕಾಯ್ಲ್ ಏಕೆ ಅಮ್ಮ ಬೈ, ಏನ್ ರಿಕಾಯ್ ಇದು? ಓ ಪಿ ಸುದೀಪ, ಅಯ್ಯೋ ಅಯ್ಯೋ ಅಲ್ಲ ಓ ಪಿ ಇದೊಂದು ಹೋತ. V K bye, V K boss, I am sorry, I can't do anything.
Rampage.
ಬರ್ರಿ ಇಲ್ಲಿ ಏಳು ಕಿಲ್, ಅಲ್ಲೊಂದು ಕಿಲ್ ಐತಿ, ಎಂಟು ಕಿಲ್. ಅಬ್ಬಾ, ಎಲ್ಲಿದ್ದು ಮಾರಾನ ಇಟ್ಟು ದಿವಸ ಇಂಥ ಚಂದ ಗೇಮ್ ಪ್ಲೇ. ಅಬ್ಬಬ್ಬಬ್ಬಾ, ಪುಣ್ಯ ಹತ್ತಳು. ಕಣ್ಣು ಬಿಡ್ಬ್ಯಾಡ್ರಿ ಗೈಸ್, ಕಣ್ಣು ಬಿಡ್ಬ್ಯಾಡ್ರಿ. ನಾ ಮೊದಲು ದೃಷ್ಟಿ ತೆಗಿಬೇಕು ನಂದು. ಹಾ, ಇಲ್ಲ ಗೇಮ್ ಪ್ಲೇ ಮೇಲೆ ಕಣ್ಣು ಬಿಟ್ಟು ಬಿಡ್ತಾರ ಈಗ. ಏ ಬಾಯಿ ಬಾರೋ, ಎಲ್ಲದಿ ಕಿಲ್ ಬರ್ತೀವೋ? ಏ ಕಿಲ್ ಸಾರಿ, ಹಾ ಇಲ್ಲೈತೋ ಇಲ್ಲೈತೋ ಯಪ್ಪ. ಆ ಬಾಕ್ಸ್ ನೋಡಿ ಎದಿನದ್ ಹಚ್ಕೊಂಡಿತ್ತು ನೋಡು ಮಾರ್ರೆ, ಒಂದ್ ಎರಡು ನಿಮಿಷ. ಏ ಬಾಯಿ ಶಬೀರ್ ಚಿನಾಲ್ಕ ಯಾರು ಬೈ? ಏ ಅಕ್ಕ ಅಕ್ಕ ಅನ್ಕೊಂಡಿದ್ದೆ ನಿಂದ ಇದು ಕೆ ಸಿ ಬಿ ಅಂತ. ಯಾಕಂದ್ರೆ ಒಪ್ಪಿ ಅಕ್ಕ ನೀ, ಒಪ್ಪಿ ಅಕ್ಕ ನೀ, ಯಾಕಂದ್ರೆ ನಿಂದ ಟ್ಯೂಬ್ಲೈಟ್ ಐತೆ ಅಕ್ಕ, ನೀ ನೀ ಬ್ಯಾಂಕಿ ಅಕ್ಕ, ವುಮೆನ್ ಆಲ್ವೇಸ್ ಬ್ಯಾಂಕಿ. ಯಾಕಂದ್ರೆ ಇಷ್ಟು ಸ್ಟಂಟ್ ಮಾಡೋ ಕೆಪಾಸಿಟಿ ನಿಮ್ಗೆ ಇರುದು. ಹಾ, ಒಮ್ಮೆಗ್ಲಿ ಯಾರ ಮನೆ ಮುಖದ ಮೇಲೆ ಬಂದು ಗಿಚ್ಚ ಅಂತ ಕೊಡ್ತೀವಿ ಯಾವ ನನಗ ಇಷ್ಟಿಮ್ಮ ಅಕ್ಕ. ಆದ್ರ ನಾ ಬಿಡ್ಬೇಕ ನಿನ್ನ ನಿನ್ನ ಬಿಡು ಮಾತ ಇಲ್ಲ ತಂಗಿ. ಆ ಬರ್ರಿ, ಇಲ್ಲಿ ಒಂಬತ್ತು ಕಿಲ ಆಗೈತಿ. ಇನ್ನು ಇನ್ನು ಎನಿಮಿ ಸಿಕ್ಕರ ಹೊಡಿಯುನು, ಇಲ್ಲ ಬ್ಯಾರೆ ಕಡೆ ಹೋಗುಂ ಬರ್ರಿ. ಹಿಟ್ ಲಿಸ್ಟ್ ಮಾಡ್ಕೊಳ್ಳೋದು ಒಂದು ದಾರಿ ಐತಿ ಬರ್ರಿ. ಇಲ್ಲಿ ಈಗ ಈ ಫ್ಯಾಕ್ಟ್ರಿ ಟಾಪ್ನಾಗ ಅದೇನ್ರಿ, ಯಾಕಂದ್ರೆ ಲಾಂಚ್ ಪ್ಯಾಡ್ ಹಚ್ಕೊಂಡ್ ಬಂದಿರಿ. ಯಾಕಂದ್ರೆ ಇಲ್ಲಿ ಮ್ಯಾಲೆ ಯಾರು ಡ್ರಾಪ್ ಲೂಟ್ ಹೊಡೆದಾರ್ರಿ ಗೈಸ್. ಹಾ, ಆ ಶಬೀರ್ ಚಿನಾಲ್ಕ ಫ್ರೀ ಫೈರ್ದವ ಮ್ಯಾಲೆ ಹೆಂಗ್ ಡ್ರಾಪ್ ಹೋಗ್ದ ನೋಡ್ರಿ. ಏ ಬೈ, ಏ ಏ ಬೈ, ಏ ಏ ಶಬೀರ್ ಚಿನಾಲ್ಕ ಒಪ್ಪಿ ಹೆಡ್ ಶಾಟ್. ಅಲ್ಲಿ ಇಲ್ಲಿ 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 ಬಾಡ್ಯಾನ ಮಗ ಅಲ್ಲಿ ನಿಮ್ಮ ಅವನು ಯಾ ನಮನ್ ಬಿತ್ತಲೇ ನಿನ್ನ? ಹಾ, ಹಡ್ಸಿಕೆ ಏನ್ ಬಿತ್ತಪ್ಪ ಇವಂಗ? ಹಾ, ಯಪ್ಪ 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 ಯಪ್ಪ, ಇಂಥ ಶಾಟ್ ಜೀವನ್ಯಾಗ ನೋಡಿಲ್ಲ. ಆದ್ರೆ ಲಾಂಚ್ ಪ್ಯಾಡ್ ಇನ್ನೊಂದು ಸಿಕ್ಕತ್ ಬರ್ರಿ ಗೈಸ್, let's go. ಆ ಯಾಕಂದ್ರೆ ಇವ ಡ್ರಾಪ್ ಲೂಟ್ ಮಾಡತ್ತಾನ್ರಿ ಗೈಸ್ ನನ್ನ ಬಿಟ್ಟು. ಹೆಂಗ್ರ ಎಷ್ಟ್ರ ಇರಬಾರ್ದಲ್ಲ ತಿಂಡಿ ಇವಂಗ. solo vs squad ಆಡತ್ತೆ ನಿನ್ನ ಡ್ರಾಪ್ ಆಡೋದ್ ಬಿಟ್ಟು ಇವಂದು. ಆದ್ರೆ ಫೋರ್ ಲೆವೆಲ್ ವೆಸ್ಟ್ ಸಿಗ್ಲಿಲ್ಲ ಅಂದ್ರ ಬ್ಯಾರೆ ಯಾರೋ ಡ್ರಾಪ್ ಲೂಟ್ ಹೊಡೆದೋಗ್ಯಾ ನೀವ, ಹಂಗ ನೆಕ್ಕಾಕ್ ಬಂದಿದ್ದ ಇರ್ಬೇಕ ನನ್ನ ಅಂದಾಜ್ಲೆ. ಎಲ್ಲದಿವ ನಾನ್ತು ಬಿಡುದಿಲ್ಲ ಕಾಕ ನಿನಗ. ಆ ಎಲ್ಲದಿವೋ ಎಲ್ಲದಿವೋ ಓ ಏ ಬೈ ಇಬ್ರದರು ಇಬ್ರದರು ಬೈ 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 ಸತ್ತು ಬೈ, ನಾನಾ ಸತ್ತು ಬೈ, ಇಬ್ರದಾರು ಬೈ, ಇಲ್ಲಿಂತ್ರ ಓಡೋ ಬೈ, ಇಲ್ಲಿಂತ್ರ ಓಡೋ ಓಡೋ ಶಬರಿ ಚಿನಾಲ್ಕಿ ತಡಿಯೋ ಬೈ. ಕಕ್ಕ ಹೊಡಿಗಿಡಿ ಹೊಡೆದ್ಗಿದ್ದಿ ಮತ್ತ ನಿನ್ ಚಡ್ಡಿನ ಐತಿ ನಾ ಹೇಳತೀನಿ. ಹಾ ಹಿಂದಿಂತ್ರ ಹಿಂದಿಂತ್ರ ವಾರ್ ಮಾಡೋಂಗಿಲ್ಲ. ಏಯ್ ಬಂದ್ರ ಬಾ, ಹೋದ್ರ ಹೋದ. ಆ ಎಲ್ಲದಿ ಓ ಅಲ್ಲಿ ಇಲ್ಲಿ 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 ಎಲ್ಲ ಗುಳಾಲತ್ತೀವ. ಮಿಸ್ ಮಿಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿನು ನೀನು. ಮ್ಯಾಲ ಹತ್ತಿ ಏನ್ ಮಾಡತ್ತಿದ್ದೆ? ಏನ್ ಹತ್ತಿದ್ದೆ ಬಾಡನ್ ಮಗನಲ್ಲಿ? ಸುಮ್ಮನೆ ಕೆಳಗೆ ನಿಂತ ಆಡೋದು ಬಿಟ್ಟು ಏನು ನಿನ್ನ ಕಿಸ್ಬಾಯಿ? ಆ ಯಾಕ ಯಾಕೆ ಯಾಕ ಬೇಕು ಕಕ್ಕ ನಿನಗ? ಇಲ್ಲ ಹತ್ತು ಕಿಲ್ ಆಗ್ಯದ ಬರ್ರಿ ಗೈಸ್. ಏನಿದು? ಹಾ ಏನ್ ಗೇಮ್ ಪ್ಲೇ ಹೊಂಟದಪ್ಪ ಇದಾರ ಅವನ. ಇದೊಂದು ಹನ್ನೊಂದು ಕಿಲ್ ಬಾರು ಬೈ, ಲಘು ಬಾ ಲಘು ಬಾ ಲಘು ಬಾ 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 ಬಾ.
ಸೊ ಗೈಸ್ ಅಲ್ಲಿದೆ.
ಒಂದು ಕಿಲ್ ತಗೊಂಡ್ ಬಂದೆ ಅವ್ರಿಗೆ, ಹನ್ನೊಂದು ಕಿಲ್ ಆಗೈತೆ. ಯಾರು ಡ್ರಾಪ್ ಲೂಟ್ ಮಾಡತ್ತಿದ್ರು, ಬಟ್ ಈಗ ಡ್ರಾಪ್ ಲೂಟ್ಲಿ ಅವ್ರು ಎಲ್ಲೂ ಎಸ್ಕೇಪ್ ಆಗಕ್ ಟ್ರೈ ಮಾಡತ್ತಾರೆ. ಯಾಕಂದ್ರೆ ನಾ ಬರುದು ಕಂಡೈತೆ ಅವರಿಗೆ. ಕಕ್ಕ ನೀ ಎಲ್ಲಿ ಎಸ್ಕೇಪ್ ಮಾಡೋಂಗಿಲ್ಲ. Hi hi bro, welcome Shabeer, how are you? Don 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 ನಿನ್ ಚಡ್ಡಾಗ ನನ್ನ ಹಾನ ಡಾನ ಡಾನ ಡಾನ. ಏನು ಡಾನ ನೀ ಏನು ಬೈ? ಆ ಹಿಂಗ ಬಂದ್ ಹಿಂಗ್ ಸತ್ಯಲ್ಲೋ ಕಕ್ಕ. ಎಸ್ ಬಿಡಿ ಐತಿ ಆದ್ರೆ ಬ್ಯಾಡ. ಎ ಕೆ ಎಮ್ ಗೇಮ್ play ಅಂದ್ರೆ A K M game play. ಇವತ್ತು only A K M game play ಆಗೋದೈತೆ. ಯಾಕಂದ್ರೆ ನಾವು ಇವತ್ತು A K M game play ಮಾಡೋದು ಅಷ್ಟು. ಬರ್ರಿ, ಇಲ್ಲಿ ನಮ್ದು ಹನ್ನೆರಡು ಕಿಲ್ ಆಗೈತಿ. ಈಗ ಸೀದಾ ಝೋನಿಗೆ ಹೋಗ್ನಿ, ಯಾಕಂದ್ರೆ ಇನ್ನು ಹದಿನೇಳು ಜನ ಅದಾರ. ಕಿಲ್ ಚಲೋ ಹೋಗ್ಬೋದು ನಮ್ದು. ಅದಕ್ಕೆ ನಾವು ಈಗ ಸೇಫ್ ಅಷ್ಟು ಆಗ್ಬೇಕು. ಪೀಕಿಗಂತೂ ಹೋಗುದಿಲ್ಲ. ಹಾ ಹಾ ಅಂತ ತಪ್ಪು ಮಾಡೋದಿಲ್ಲ ರೀ ಗೈಸ್, ಪೀಕಿಗಂತೂ ಹೋಗುದಿಲ್ಲ, ಸೀದಾ ಬೇರೆ ಕಡೆ ಹೋಗುನ್ ಬರ್ರಿ. ಬಾಯ್ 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 ಸಾಯೋ ನಿಮ್ಮ ಅವ್ನ ಗಾಡಿಯಾಗ ಏನ್ ರೀಪಾ ಇವ್ರು ಏನ್ ಗಾಡಿ ತಗೊಂಡ್ ಅಡ್ಡಾಡ್ತಾರ ಇಲ್ಲಿ? ಏ ಬಾಯ್ ಸಾಯೋ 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 ಸಾಯೋ. ಏ kill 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 Gili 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 ಓತಕ್ಕೆ ಒಂದ್ ಕಿಲ್ ಅಂತ ಒಂದ್ ಕಿಲ್ ಬಂತು, ಒಂದ್ ಕಿಲ್ ಬಂತು. ಮುಕ್ಕಳು ಏನಿಮೆ ಅದಾರ ಗೈಸ್. ಇಲ್ಲಿಂದ ನಾವು ಓಡಬೇಕ, ನಾವು ಓಡ. ಏ ತಡಿಯೋ ಯಪ್ಪ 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 ಸತ್ತಿರಿ ಗೈಸ್, ನಾ ಸತ್ತಿರಿ ಗೈಸ್, ನಾ ಸತ್ತಿರಿ ಗೈಸ್. ಏ ತಪ್ಪ ತೋಣ ಅಣ್ಣ, ತಪ್ಪ ತೋಣ ಅಣ್ಣ, ಅಣ್ಣ ಬ್ಯಾಡು ಯಪ್ಪ, ನಿನ್ನ ದಮ್ಮಯ್ಯ ಅಂತ ಅಣ್ಣ, ನಿನ್ನ ಈಗ ಕೆಳಗಿನ್ನು ಬೀಜ ಹಿಡಿತೀನಿ ಅಣ್ಣ, ಬ್ಯಾಡು ಅಣ್ಣ, ಅಣ್ಣ ನಾ ಸತ್ತು ಅಣ್ಣ, ಕಕ್ಕ ಕಕ್ಕ ಬ್ಯಾಡು ಕಕ್ಕ, ನಿನ್ ದಮ್ಮಯ್ಯ ಅಂತೇನ್ ಕಕ್ಕ, ಬ್ಯಾಡ ಕಕ್ಕ, ಬಾ ಬಾ ಬಾ. ಏನ್ರೀಪ್ಪ ಹುಡುಗರ್ ಸವಾಸ ಭಾಳ ಕೆಟ್ಟ ಆತ್ರಿ ಗೈಸ್ ನನ್ನ ಜೋಡಿ. ಹಾ ಭಾಳ ವಿಪರೀತ. ಆ ಹಿಂಗ ಆಗ್ತಿದ ನಾ ಜೀವನ್ಯಾಗ ಅನ್ಕೊಂಡಿದ್ದಿಲ್ಲ, ಅಂತ ಕೆಲಸ ಆಗ್ಬಿಡ್ತ್ರಿ ಗೈಸ್ ನನ್ನ ಜೋಡಿ. ಬಂದ್ ಹೊಡೆದ್ ಬಿಟ್ಟಾರಿ ಗೈಸ್. ಆದ್ರ ಆ ಬಾಡ್ಯಾನ್ ಮಗ ನನ್ನ ಕೈಲೇ ಉಳಿಯುದಿಲ್ಲ. ಎಲ್ಲಿಂದ ಹೊಡೆದಿವ ಈಗೆಲ್ಲ ಓಡೋದಿ? ಆ ಓಡಿ ಆಹಾ ಓಹೋ ಓಹೋ ಸತ್ತಿ ಕಾಕ ನೀ ಸತ್ತಿ, ನೀನ್ ನನ್ನ ಕೈಯಾಗ ಸತ್ತಿ, ನೀ ನನ್ನ ಹೆಸರು ತೆಗ್ದಿದ್ದು ಒಂದ ತಪ್ಪ. ಆ ಅದ್ರಾಗ ನೀ ಹೆಸರು ತೆಗ್ದಿ ತೆಗ್ದಿ ಅದು ಕೆ ಟ್ವೆಂಟಿ ಫೈವ್ ತೆಗ್ದಿ. ಬಾ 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 ಬಾ, ನೀ ಹೊರಗೆ ಬರಬೇಕ ತಗೋ ಬಾರೋ. ಯಾರು ನಿಂದ ಹೆಸರೇನು ಬೈ? ನಿಂದ ಹೆಸರು ನೋಡಿಲ್ಲಲ್ಲೋ ಬಾಯಿ. ಬೈ ಶಬೀರ, ನೀ ಯಾರೋ ಎಲ್ಲಿ ಶಬೀರ? ಆ ಹೇಳುದು ಹೇತ್ ಬಿಟ್ಟಿ ಈಗ ಹೋಲಿ. ಆ ಪಶ್ಚಾತ್ತಾಪ ಪಡಬೇಡ, ಸುಮ್ಮ ಲಾಬಿಗೆ ಹೋಗ ಒಂದ್ ಎರಡು ತಾಸ. ಆ ಏನ ಟ್ರೈನಿಂಗ್ ಆಡ, ಹೆಂಗ ಆಡ್ಬೇಕು ಹೆಡ್ ಶಾಟ್ ಇಲ್ಲ ಸೆನ್ಸಿಟಿವಿಟಿ ಕೊಡ್ತೇನೆ ನಿಂದ, ನಾ ನಿನಗೆ ಕೊಡ್ತೇನೆ, ನೀ ನನ್ನ ಸೆನ್ಸಿಟಿವಿಟಿ ತೊಗೊಂಡು ಆಡ, ಮಸ್ತ್ ಆಡ್ತಿ. ಹಾ ಫಸ್ಟ್ ಆಡಕ್ ಬರ್ಲಿ ಅಷ್ಟ, ನಿನ್ಗೆ ಆಡಕ್ ಬರುದಿಲ್ಲ. ಫಸ್ಟ್ ಆಡಕ್ ಆಲಿಲ್ಲಿ ನಿಮ್ಮ ಅವನ ಅಲಾಲಾಲಾಲಾಲ ಶಬರಿ ಚಿನಾಲ್ಗಿಗಳು ಇಲ್ಲ ಅದಾರ. ಒಂದ್ ಹೋತ ಒಂದ್ ಹೋತ ಒಂದ್ ಹೋತ. ಏ ಭಾಯ್ ಸಾಯೋ ಭಾಯ್, ಏ ಭಾಯ್ ಅಲ್ಲಿ ರಿವೈವ್ ಮಾಡಿದ್ದಿ ಚಡ್ಡಿನ ಆಯ್ತ ನಾ ಭಾಯ್ ನಿಂದ ಹೇಳತ್ತೀನಿ ನೋಡು ಭಾಯ್. ಏ ಏ ನಿಮ್ಮ ಅವನು ಸಾಯಿ ಓಪ್ಪ, ಎಷ್ಟು ಡ್ಯಾಮೇಜ್ ಕೊಟ್ಟು ಸಾಯತಿಲ್ಲಲ್ಲೋ ನೀ.
ಅಂಥದ್ದೇನು ಹೇಳ್ತಿಂದಿವಪ್ಪ ಒಟ್ಟಿಗೆ ಅದನ್ನ ಐತ್ಕಿಲ್ ಬರ್ರಿ. ಹಬ್ಬ ಹಬ್ಬ ಆಹಾ, ಭುಯ ಆಗಿಲ್ಲ ಅಂದ್ರೂ ನಡಿತೈತ್ರಿ ಗೈಸ್. ಮಸ್ತ್ ಗೇಮ್ ಪ್ಲೇ ಹೋತ್ರಿ ಗೈಸ್. ಇದ ನನಗೆ ಭಾಳ ಖುಷಿ ಆತ್ ನೋಡಿ, ಆನಂದವೇ ಆನಂದ. ಹಾ, ಜ್ವಲಾನಂದ. ಏ ಏ ತಡಿಯೋ ಅಬ್ಬಾ ಬಾಬಾ, ಅವಂಗೂ ಡ್ಯಾಮೇಜ್ ನನಗೂ ಡ್ಯಾಮೇಜ್. ಆದ್ರೆ ನನಗೆ ಭಾಳ ಬಿದ್ದಿಲ್ಲ, ಅವ್ನ್ಗೆ ಭಾಳ ಬಿತ್ರಿ ಗೈಸ್. ನಾ ಬೈ ಮಿಸ್ಟೇಕ್ಲಿ ಓರಿಯನ್ ಹಾಕೊಂಡೆ, ಇಲ್ಲಾಂದ್ರೆ ಹೊಡಿಬೋದಾಗಿತ್ತ. ನನ್ನ ಮುಕ್ಕಳಾಗಿನ ತಿಂಡಿ ಜಾಸ್ತಿ ಆಗಿ ಏನೋ ಮಾಡಕ್ ಹೋಗಿ ಏನೋ ಮಾಡಿದ್ರಿ ಗೈಸ್. ಆದ್ರೆ ಇಲ್ಲಿರೋ ಸೇಫ್ ಇಲ್ಲ ನನಗೆ. ನಾನು ನನ್ನ ಆಯ್ತು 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 ನಿಮ್ಮ ಯಪ್ಪ ಸಾಯೋ, ನಾ ಅಂತೂ ಇಲ್ಲಿರೋ ಸೇಫ್ ಇಲ್ರಿ ಗೈಸ್. ನಾನು ಹಾಸ್ಪಿಟಲ್ಸ್ ಹೋಗ್ತೀನಿ ರೀ ಗೈಸ್. ಇಲ್ಲ ಇಲ್ಲ, safe, it is not safe bro bro it is very very danger. ಇನ್ನು ಆರು ಜನ ಉದಾರ ಆದ್ರೆ ಭಾರಿ ಖತರ್ನಾಕ್ ಬಂದೇನ್ರಿ ಗೈಸ್. ಇಲ್ಲಿ ಇಲ್ಲಿ ಈಗ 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 ಕಿಲ್ ಚೂರಿ ಮಾಡೋದು ಭಾಳ ಚಾನ್ಸಸ್ ಅದಾವ. ಈ ಹೆವಿ ಡೇಂಜರ್ ಚಾನ್ಸಸ್ ಅದಾವ ಕಿಲ್ ಚೂರಿ ಮಾಡೋದು. ಆರಾಮ್ ಶೇರ್ ಮಾಡೋಣ ಬರ್ರಿ.
ಸೊ ಗೈಸ್ ಇಲ್ಲಿ.
ಎನಿಮಿ ಅದಾರಿ ಗೈಸ್, ಎನಿಮಿ ಅದಾರ, ಎನಿಮಿ ಅದಾರ, ಎನಿಮಿ ಅದಾರ. ಯಾರ್ದೋ ಜೋಡಿ ಫೈಟ್ ತಗೊಳತ್ತಾರ. ಬಟ್ ಓ ಹಾಯ್ ಬ್ರೋ, ಶಬೀರ್ ಚಿನಾಲ್ಕ ಒಂದ್ ಹೋತ, ಒಂದ್ ಟಿಕೆಟ್ ಹಾರ್ತ ಬೈದ ಸೌರವ್ ಬಾಯ್. ಸಾರಿ ಬ್ರೋ ಸೌರವ್ ಗಂಗೂಲಿ, ನೀನು ಬ ರಂಗೋಲಿ ಹಾಕಿದಲ್ಲೋ ಗಂಗೂಲಿ, ಯಾಕೋ ಬಾಯ್ ನೀನು ನೀನು ತೊಗೊಂಡು ರಂಗೋಲಿನ ಹಾಕಿದಲ್ಲ. ಯಪ್ಪ, ಇವ್ ಯಾವ ನಮೂನಿ ಡ್ಯಾಮೇಜ್ ಕೊಟ್ಟಾರು ಮಾರ. ರಂಗೋಲಿ ನಿನ್ ಟೀಮೇಟ್ ಭಾರಿ ಅದಾನ್ ಬಿಡು. ಜಂಗೋ ಜಂಗೋಲಿ ಸಾರಿ, ಏ ನಿನ್ ಹೆಸರೇನು? ಏ ಏ ಬಾಯ್, ನಂದ ಕಿಲ್ಲೋ ಬಾಯ್, ನೀ ಒಪ್ಪಿ ಒಂದೂರ ಐವತ್ತು. ಏ ಬಾಯ್ ಸಾಯೋ ನಿಮ್ಮವನು. ಓ ಏ ಯಾರಿಗೆ ಕೊಡತ್ತ ನಿಮ್ಮ? Three eighty two three sixty degree. ಯವ್ವ ಚೀ ಬ್ರೋ, ನಿಮ್ಮ ಅವನಲ್ಲಿ ಬಾಳ್ಯಾನ ಮಗಳು ಒಪ್ಪಿ ಮನು. ಯಪ್ಪ ಹುಡುಗಿ ಅಂಟಿ ಅಲ್ಲಿ ಹೊಡೆದಿದ್ದು ಸಾರ್ಥಕ ಆಗಿ ಇಲ್ಲಿ ಬಂದು ಮತ್ತೆ ರಿವೆಂಜ್ ತೊಗೊಂಡೆ ಅಲ್ಲಿ ಬಿ. ಯವ್ವ ಡೈಮಂಡ್ ಫೋರ್ನಾಗ ಇಂತಲ್ಲ ಬಿರಿ ಗೈಸ್, ಏನು ಖತರ್ನಾಕ್ ಇತ್ತು ಗೈಸ್. ಇಲ್ಲ ಹದಿನೇಳು ಕಿಲ್ ಆಗಿದ್ದು ಬರ್ರಿ ಗೈಸ್, ಭಾರಿ ಖತರ್ನಾಕ. ಸಿಗು ನಿಮ್ಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಯ್ ಕಿರಣ್. Thanks for watching. Jai Karnataka. Like share subscribe ಮಾಡ್ರಿ.